ಕೆಲಸ ಕೊಡುತ್ತಾ ಅದು ಎಷ್ಟು ಬದುಕು ಕೆಟ್ಟಿದೆ ಅಂತ ಗೊತ್ತಿಲ್ವಾ ನಿಮಗೆ ಇವತ್ತೇ ಮನೆಯಲ್ಲಿ ಎಕರೆ ರೀಸೆಟಲ್ಮೆಂಟ್ ಮಾಡಿದ್ವಿ ರಸ್ತೆಯಲ್ಲಿ ಬಿದ್ದು ಏನು ಇದಾರೆ ಏನ್ ರೈತರನ್ನ ನೀವು ತಗೊಂಡು ಕಾರ್ಖಾನೆಗಳು ಮಾಡಿ ಅದಕ್ಕೆ ವಾಚ್ಮನ್ ಮಾಡ್ತೀರಾ ಆ ಕಸ ಮುಸುರೆ ತಿರುಗಿಸ್ತೀರಾ ನಿಮ್ಮಂತ ಅತ್ಯಂತ ಬುದ್ಧಿವಂತರಿಗೆ ಯೋಚನೆ ಮಾಡೋಕ್ಕೆ ಹೊಟ್ಟೆ ತುಂಬಿಸೋದು ನಾವು ಮರ್ಯಾದೆ ಕೊಡಿ ದಯವಿಟ್ಟು ಸಿದ್ದರಾಮಯ್ಯನವರೇ ಇದು ಇನ್ನೊಂದು ಹೋರಾಟವಾಗೋದು ಅಥವಾ ನಿಮ್ಮನ್ನು ಇಳಿಸುವುದಕ್ಕೆ ಕಾರಣ ಆಗೋದಕ್ಕೆ ಆಗಬೇಡಿ ಮನಸ್ಸಾಕ್ಷಿಯಿಂದ ಜನರ ಆವೇದನ ಅರ್ಥ ಮಾಡ್ಕೊಳ್ಳಿ ರೈತರನ್ನ ಅರ್ಥ ಮಾಡ್ಕೊಳ್ಳಿ ನಾವು ಮಾರಲ್ಲ ಅಂದರೆ ಮಾರಲ್ಲ ನಮ್ಮ ಬದುಕನ್ನು ಬಿಡೋಲ್ಲ ಹಾಗೇನಾದರೂ ಆದರೆ ಇವ್ರ ಜೊತೆ ನಾನು ಇಲ್ಲೇ ಮಲಗ್ತೀನಿ ನಾನು ಇಲ್ಲೇ ಮಲಗ್ತೀನಿ ಕರ್ಕೊಂಡೋತ್ತರ ಜಿಲ್ಲೆಗೆ ಹಾಕಿ ನಾವೆಲ್ಲ ಬೇಲೆ ತಗೊಳ್ಳಲ್ಲ ನಾನು ಇದೇ ಮಾಡಿಸಿ ಯಾವ ರಾಜಕಾರಣ ನಡೀತಾ ಇದೆ ಅಲ್ಲಿ ಜನರ ನಿಲ್ಲಿಸ್ತೀರಾ ಪೊಲೀಸರನ್ನು ಉಪಯೋಗಿಸ್ತೀರಾ ಯಾವ ಸರ್ವಾಧಿಕಾರ ನಡೀತಾ ಇದೆ ಅಲ್ಲಿ ದಯವಿಟ್ಟು ತುಂಬಾ ಗೌರವ ಇದೆ ನಿಮ್ಮ ಮೇಲೆ ನಮ್ಮ ಪ್ರೀತಿಯ ನಾಯಕರು ನೀವು ಜನರಿಗೆ ಸ್ಪಂದಿಸೋರು ನೀವು ದಯವಿಟ್ಟು ಸ್ಪಂದಿಸಿ ಕಿವಿ ಮನಸ್ಸಾಕ್ಷಿ ಮನಸ್ಸಿಟ್ಟುಕೊಂಡು ನಮಗೆ ಸ್ಪಂದಿಸಿ ಉತ್ತರ ಕೊಡಬೇಡಿ ಇವೆಲ್ಲ ನಮಗೆ ಅರ್ಥ ಆಗುತ್ತೆ ಈ ಒಡೆದಾಡೋದು ಒಂದು ಮುನ್ನೂರು ಜನ ಸೆಟಲ್ ಮಾಡೋದು ನಾಡೋದು ಇದು ಬ್ರಿಟಿಷರ ಕಾಲದನ್ನ ನೋಡಿಕೊಂಡು ಬಂದಿರೋದೇ ನಾವು ಇದು ನಡೆಯಲ್ಲ ನಮಗೆ ನಮ್ಮ ಭೂಮಿ ನಮ್ಮ ಬದುಕು ನಮ್ಮ ನೆಮ್ಮದಿ ಹೋರಾಟ